Hi friends, welcome to Shobha Ladies Fashion. Friends, ನಾನಿವತ್ತು ABC ಜ್ಯೂಸ್ ಮಾಡೋದು ತೋರಿಸ್ತಾ ಇದ್ದೀನಿ. ABC ಜ್ಯೂಸ್ ಅಂದರೆ ಬರೀ ಆಪಲ್ಲು, ಕ್ಯಾರೆಟು, ಬೀಟ್ರೋಟ್ ಅಂತ ಅಂದ್ಕೊಂಡಿರ್ತೀವಿ. ಆದರೆ ನಾನಿವತ್ತು ತೋರಿಸ್ತಾರೆ ಸ್ವಲ್ಪ ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಿ. ಇದು ಎಲ್ಲರೂ ಕುಡಿಬೋದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರೋರಿಗೆ, PCOD problem ಇರೋರಿಗೆ ತುಂಬಾ ಯೂಸ್ಫುಲ್ ಆಗುವಂಥ ಜ್ಯೂಸ್ ಇದು. ತುಂಬಾ ಚೆನ್ನಾಗಿರುತ್ತೆ. ನೀವೊಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ಇದು ಪ್ರತಿದಿನ ಕುಡಿದು ನೋಡಿ. ಮತ್ತು PCOD problem ಮತ್ತು ಹಿಮೋಗ್ಲೋಬಿನ್ ಕಡಿಮೆ ಇರುತ್ತೋ ಅವರೆಲ್ಲರೂ ಕೂಡ ಈ ವಿಡಿಯೋನ ನೋಡಿ, ವಿಡಿಯೋನ ಕೊನೆ ತನಕ ನೋಡಿ ಹೇಗೆ ಮಾಡೋದು ಅಂತ. ತುಂಬಾ ಯೂಸ್ಫುಲ್ ಆಗಿರುವಂಥ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಈಗ ABC ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಈಗ ಮೊದಲನೇದಾಗಿ ಏನೇನು ಬೇಕು ಅಂತ ತೋರಿಸ್ಬಿಡ್ತೀನಿ. ಈಗ ಒಂದು ಚಿಕ್ಕದಾಗಿರುವಂಥ ಒಂದು ಬೀಟ್ರೋಟ್ ಕಟ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಕ್ಯಾರೆಟ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದು ಖರ್ಜೂರ, ಹಸಿ ಖರ್ಜೂರ, ಇಲ್ಲ ಹಣ್ಣು ಖರ್ಜೂರ ಅಂತಾರಲ್ಲ, ಇದು ಖರ್ಜೂರ ನಾನು 2 ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಲ್ಲ ತಗೊಂಡಿದ್ದೀನಿ. ಬೆಲ್ಲ ಬೇಕಂದರೆ ಹಾಕ್ಕೋಬೋದು, ಇಲ್ಲ ಹಾಗೆ ಕುಡಿತೀವಿ ಅಂದರೆ ಹಾಗೆ ಕುಡಿಬೋದು. ಆದರೆ ಬೆಲ್ಲ ಹಾಕ್ಕೊಳ್ಳೋದ್ರಿಂದ ಬ್ಲಡ್ ಕೂಡ ಇನ್ಕ್ರೀಸ್ ಆಗುತ್ತೆ. ನೋಡಿ, ಇದು ಬಂದು ಚಿಯಾ ಸೀಡ್ಸು, ಸಬ್ಜಾ ಸೀಡ್ಸು ಮತ್ತು ಕಾಮಕಸ್ತೂರಿ ಬೀಜ ಅಂತೀವಲ್ಲ ಅದು ನೋಡಿ ಈ ಥರ ಇದೆ. ಇದು ರಾತ್ರಿನೇ ನೆನೆಸಿಟ್ಕೋಬೋದು, ಇಲ್ಲ ಒಂದು 10 ನಿಮಿಷ ಮುಂಚೆನೇ ನೆನೆಸಿಟ್ಕೋಬೇಕು. ನೋಡಿ, ಈಗ ಇದು ರೆಡಿ ಆಗಿದೆ. ಇದು ನಾನು ನೆನೆಸಿ 10 ನಿಮಿಷ ಆಯಿತು. ನೋಡಿ, ಇದು ರಾಗಿ ಹಿಟ್ಟು 2 ಸ್ಪೂನ್ ತಗೊಂಡಿದ್ದೀನಿ. ಈ ಸ್ಪೂನಲ್ಲಿ 2 ಸ್ಪೂನ್ ತಗೊಂಡಿದ್ದೀನಿ. 2 ಸ್ಪೂನ್ ಆದರೆ ಸಾಕು. ಹಾಗೆ ಇದಕ್ಕೆ ರಾಗಿನ ಚೆನ್ನಾಗಿ ತೊಳೆದ್ಬಿಟ್ಟು ರಾತ್ರಿನೇ ನೆನೆಸ್ಬಿಟ್ಟು ಅದನ್ನು ಕೂಡ ರುಬ್ಬಿ ಹಾಕ್ಕೋಬೋದು. ಆದರೆ ರಾಗಿನ ನೆನೆಸಿ ತೊಳೆಯೋಷ್ಟು ಟೈಮ್ ಇಲ್ಲ ಅಂತ ನಾನು ರಾಗಿ ಹಿಟ್ಟನ್ನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೂ ಮಾಡ್ಕೋಬೋದು. ರಾಗಿ ಇದ್ದರೆ ರಾಗಿನ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಚೆನ್ನಾಗಿ ತೊಳೆದು ನೆನೆಸ್ಬಿಟ್ಟು ಈ ಥರ ರುಬ್ಕೋಬೋದು. ರುಬ್ಕೊಂಡು ನಾವು ಇದನ್ನು ಹೇಗೆ ಮಾಡ್ತೀವೋ ಹಾಗೆ ಮಾಡ್ಬೋದು. ನಾನಿಲ್ಲಿ ಬರೀ ರಾಗಿ ಹಿಟ್ಟು ತಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ಒಂದು ಪಾತ್ರೆಯಲ್ಲಿ ಕ್ಯಾರೆಟು ಮತ್ತು ಬೀಟ್ರೋಟ್ನ ಬೇಯಿಸ್ಕೊಳ್ಳೋಣ. ಕ್ಯಾರೆಟು ಬೀಟ್ರೋಟು ಫುಲ್ ಬೇಯಬಾರ್ದು, ಅರ್ಧಂಬರ್ಧ ಬೇಯಿಸ್ಕೋಬೇಕು. ಅಂದರೆ ಒಂದು ಸ್ವಲ್ಪ ಒಂದೆರಡು ಕುದಿ ಬಂದರೆ ಸಾಕು, ಅರ್ಧಂಬರ್ಧ ಬೇಯಿಸ್ಕೋಬೇಕು. ಯಾಕಂದರೆ ಹಾಗೇನೂ ಕುಡಿಬೋದು, ಹಸಿ ಜ್ಯೂಸೇ ಮಾಡಿಕೊಂಡು ಕುಡಿಬೋದು. ನಾನಿಲ್ಲಿ ಅರ್ಧಂಬರ್ಧ ಮಾಡ್ತಾಯಿದ್ದೀನಿ. ಯಾಕಂದರೆ ಒಬ್ಬೊಬ್ಬರಿಗೆ ಹಸಿ ಹಸಿ ತರಕಾರಿಗಳ್ನ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಗ್ಯಾಸ್ಟ್ರಿಕ್ ಇರೋರು ಈ ಥರ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ಅದಕ್ಕೆ ನಾನು ಈ ಥರ ತೋರಿಸ್ತಾ ಇದ್ದೀನಿ. ಹಾಗೆ ಒಬ್ಬರು ಹಸಿನೇ ಕುಡಿಯೋದಕ್ಕೆ ತಿನ್ನೋದಕ್ಕೆ ಇಷ್ಟಪಡಲ್ಲ ಒಬ್ಬೊಬ್ಬರು, ಅದಕ್ಕೆ ಹೀಗೆ ಮಾಡ್ಕೊಂಡು ಕುಡಿಯೋದ್ರು ಚೆನ್ನಾಗಿರುತ್ತೆ. ಇಲ್ಲ ನಾವು ಹಸಿದೇ ಕುಡಿತೀವಿ ತಿಂತೀವಿ ಅನ್ನೋ ಹಾಗಿದ್ದರೆ ಹಸಿದೇನೆ ಮಾಡ್ಕೋಬೋದು.
ಇದೊಂದು ಅರ್ಧಂಬರ್ಧಂ ಬೇಯಬೇಕು. ಇದು ಬೇಯೋ ಅಷ್ಟರಲ್ಲಿ ಈ ಕಡೆ ರಾಗಿದು ಸರಿ ಮಾಡ್ಕೊತೀನಿ. ನೋಡಿ, ಈಗ ರಾಗಿ ಸರಿ, ಇದು ರಾಗಿ ಹಿಟ್ಟೈತಲ್ಲ, ಇದರಲ್ಲಿ ಸರಿ ಮಾಡ್ಕೋಬೇಕು. ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ರೀ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. 2 ಸ್ಪೂನ್ ರಾಗಿ ಹಿಟ್ಟು ತೊಗೊಂಡಿದ್ದೀವಲ್ಲ, ಅದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಸ್ವಲ್ಪನೂ ಗಂಟಿಲ್ದಿರ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಟವ್ ಅಂಟಿಸ್ಬಿಟ್ಟು ನಾವು ಮಿಕ್ಸ್ ಮಾಡೋಕ್ಕೆ ಹೋದರೆ
ಎಲ್ಲ ಉಂಡೆ ಉಂಡೆ ಥರ ಕಟ್ಟುತ್ತೆ, ಆಗ ಅಷ್ಟು ಚೆನ್ನಾಗಿರಲ್ಲ. ಹಾಗೆ ಅದರೊಳಗಡೆ ಬೆಂದು ಇರಲ್ಲ, ಉಂಡೆ ಉಂಡೆ ಥರ ಸಿಗುತ್ತೆ.
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನು ಸ್ಟವ್ ಅಂಟಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕಿದು. ನೋಡಿ, ಈಗ ಸ್ಟವ್ ಅಂಟಿಸಿದ್ದೀನಿ, ಬಿಸಿ ಆಗ್ತಾ ಇರುತ್ತೆ. ಇದು ಗಟ್ಟಿ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಕ್ಯಾರೆಟು ಬೀಟ್ರೋಟು ಇದು ರೆಡಿ ಆಗೋಷ್ಟರಲ್ಲಿ ಅದು ಕೂಡ ಬೇಯುತ್ತೆ. ಇದು ಕೈ ಬಿಡದೇನೆ ಈ ಥರ ಕಲಿಸ್ತಾ ಇರಬೇಕು, ಇಲ್ಲ ಅಂದರೆ ಅದು ಉಂಡೆ ಉಂಡೆ ಥರ ಕಟ್ಕೊಂಡು ಬಿಡುತ್ತೆ ಹಿಟ್ಟು. ಇದು ಕ್ಯಾರೆಟು ಬೀನ್ಸು ಇಷ್ಟು ಬೆಂದರೆ ಸಾಕು. ಇದನ್ನು ಆಫ್ ಮಾಡಿಬಿಡ್ತೀನಿ. ಇದು ಆಲ್ರೆಡಿ ಆಗಿದೆ, ಅರ್ಧಂಬರ್ಧ ಬೆಂದರೆ ಸಾಕು ಅಂತ ಹೇಳಿದ್ನಲ್ಲ, ಅಷ್ಟಾದರೆ ಸಾಕು, ಪೂರ್ತಿಯಾಗಿ ಬೇಯಿಸಬಾರ್ದು. ನೋಡಿ, ಈಗ ಇದು ಗಟ್ಟಿ ಆಗ್ತಾ ಇದೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಈ ಥರ ಕೈ ಬಿಡದೇನೆ ಮಿಕ್ಸ್ ಮಾಡ್ತಾ ಇರಬೇಕು. ಇದನ್ನ ಈ ರೀತಿ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈಗ ಇದು ರೆಡಿ ಆಯಿತು, ಕರೆಕ್ಟಾಗಿ ಬಂದಿದೆ ಇದು ಸರಿ. ನೋಡಿ, ರಾಗಿ ಹಿಟ್ಟು ಚೆನ್ನಾಗಿ ಬೆಂದಿದೆ. ಇದು ಇಷ್ಟು ಬೇಯಿಸ್ಕೊಂಡ್ರೆ ಸಾಕು. ಈಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಇದು ಬಿಸಿ ಆರೋದಕ್ಕೆ ಇಡ್ತೀನಿ. ಹಾಗೆ ಇದು ಕೂಡ ಬೀಟ್ರೋಟು ಮತ್ತು ಕ್ಯಾರೆಟ್ ಬೇಯಿಸ್ಕೊಂಡ್ವಲ್ಲ, ಅದು ಕೂಡ ಬಿಸಿ ಆರೋದಕ್ಕೆ ಇಟ್ಬಿಡ್ತೀನಿ. ನೋಡಿ, ನೀರು ಬಗ್ಸಿಟ್ಟಿದ್ದೀನಿ, ಬೇಗ ಆರುತ್ತೆ ಅಂತ. ಈಗ ಒಂದು 5 ನಿಮಿಷ ಇದು ಬಿಸಿ ಆರಿದ್ಮೇಲೆ ಎರಡು ಕೂಡ ಆಮೇಲೆ ರುಬ್ಕೊಳ್ಳೋಣ. ಈಗ ಇದು ಬಿಸಿ ಆರಿದೆ, ಇದನ್ನು ರುಬ್ಕೊಳ್ಳೋಣ. ಒಂದೇ ಸರಿ ಈ ಥರ ದೊಡ್ಡ ಜಾರಿಗೆ ಹಾಕ್ಕೊಂಡ್ರೆ ಸರಿಯಾಗಿ ನುಣ್ಣಗಾಗಲ್ಲ ಅಂತೇಳಿ ನಾನು ಫಸ್ಟು ಚಿಕ್ಕ ಜಾರಲ್ಲಿ ರುಬ್ಕೋತೀನಿ.
ಈಗ ಇದಕ್ಕೆ ಒಂದು ಸ್ಪೂನ್ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಬೆಲ್ಲ ನಿಮ್ಮಿಷ್ಟ, ಹಾಕ್ಕೊಂಡ್ರೆ ಹಾಕ್ಕೊಳ್ಬೋದು, ಇಲ್ಲ ಹಾಗೆ ಕುಡಿತೀನಿ ಅನ್ನೋರು ಹಾಗೆ ಕುಡಿಬೋದು. ಆದರೆ ಬೆಲ್ಲ ತಿನ್ನೋದ್ರಿಂದ ನಮ್ಮ ಬ್ಲಡ್ ಇನ್ಕ್ರೀಸ್ ಆಗುತ್ತೆ, ಅದಕ್ಕೋಸ್ಕರ ನಾನು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಹಾಗೆ ಇದು ಖರ್ಜೂರ, ಹಸಿ ಖರ್ಜೂರ, 2 ಖರ್ಜೂರ ಹಾಕ್ಕೊತಾ ಇದ್ದೀನಿ ನಾನು. ಹಾಗೆ ಇದು ಫಸ್ಟ್ ಇದನ್ನು ರುಬ್ಕೊಂಬಿಡೋಣ, ಇದು ಲಾಸ್ಟಲ್ಲಿ ಹಾಕ್ಕೊಳ್ಳೋದು, ಇದನ್ನೇನು ರುಬ್ಬೋ ಅಷ್ಟಿಲ್ಲ ಚಿಯಾ ಸೀಡ್ಸು. ಈಗ ಇದನ್ನು ರುಬ್ಕೊಳ್ಳೋಣ ಫಸ್ಟ್. ನೋಡಿ, ಈಗ ಚಿಕ್ಕ ಜಾರಲ್ಲಿ ಈ ಥರ ರುಬ್ಕೋಬೇಕು, ಆವಾಗ ನುಣ್ಣಗಾಗುತ್ತೆ. ಈಗ ಇದನ್ನು ಈ ಮಿಕ್ಸಿಯಲ್ಲಿ ಹಾಕ್ಕೊತೀನಿ, ಯಾಕಂದರೆ ಇದರಲ್ಲಿ ಇಷ್ಟು ನುಣ್ಣಗಾಗಲ್ಲ. ಅದಕ್ಕೋಸ್ಕರ ನಾನು ಫಸ್ಟು ಚಿಕ್ಕ ಜಾರಲ್ಲಿ ರುಬ್ಕೊಂಡು ಆಮೇಲೆ ಇದರಲ್ಲಿ ರುಬ್ಕೊತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಆಗಲೇ ನಾವು ಕ್ಯಾರೆಟ್ ಮತ್ತು ಬೀಟ್ರೋಟ್ನ ಬೇಯಿಸ್ಕೊಂಡಿದ್ವಲ್ಲ, ಅದೇ ನೀರು. ಇದಕ್ಕೆ ಬೇಕಾದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಬೋದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಈಗ ರಾಗಿ ಸರಿ ಇರುತ್ತಲ್ವ, ಅದನ್ನು ಹಾಕ್ಕೋಬೇಕು. ತಂಪು ಕೊಡುತ್ತೆ, ಬಾಡಿ ತುಂಬ ಹೀಟ್ ಆಗಿದ್ರೆ ಇದರಿಂದ ತುಂಬಾ ಒಳ್ಳೆಯದಿದು, ಇದರಿಂದ ತಂಪಾಗುತ್ತೆ. ಅದಕ್ಕೆ ಪ್ರತಿದಿನ ಯೂಸ್ ಮಾಡಬೇಕು ರಾಗಿ ನಾವು. ಆದರೆ ಈಗೆಲ್ಲ ರಾಗಿ ಮುದ್ದೆ ಗಂಜಿ ಕುಡಿಯೋದೇ ಕಮ್ಮಿ ಅಲ್ವಾ, ಅದಕ್ಕೆ ಈ ಥರ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ನಮಗೂ ಬೇಜಾರು ಅನ್ಸಲ್ವಲ್ಲ. ಈಗ ಇದನ್ನು ಒಂದ್ಸರಿ ಗ್ರೈಂಡ್ ಮಾಡ್ಕೋತೀನಿ. ನೋಡಿ, ಈಗ ರೆಡಿ ಆಯಿತು. ಈಗ ಇದು ಚಿಯಾ ಸೀಡ್ಸ್ ನೆನೆಸ್ಕೊಂಡಿದ್ವಲ್ಲ, ಇದನ್ನು ಇದಕ್ಕೆ ಹಾಕ್ಕೋಬೇಕು. ಇದನ್ನ ಚಿಯಾ ಸೀಡ್ಸ್ ಅಂತಾರೆ, ಸಬ್ಜಾ ಸೀಡ್ಸ್ ಅಂತಾರೆ, ಕಾಮಕಸ್ತೂರಿ ಬೀಜ ಅಂತಾರೆ. ಈಗ ಇದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಅಗಸೆ ಬೀಜದ ಪುಡಿ ಹಾಕ್ಕೋಬೋದು. ಅಗಸೆ ಬೀಜದ ಪುಡಿ ಇದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು.
ಫ್ರೆಂಡ್ಸ್, ಅಗಸೆ ಬೀಜ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು. ಆದರೆ ಇದು ಫ್ಲೇವರ್ ಎಲ್ಲರಿಗೂ ಇಷ್ಟ ಆಗಲ್ಲ, ಆದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ನಿಮಗೆ ಫ್ಲೇವರ್ ಇಷ್ಟ ಆಗಿಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡ್ಕೊಳ್ಳಿ. ನೀವು ಇಷ್ಟಪಟ್ಟು ಕುಡಿತೀರಾ ಅಂದರೆ ಇದನ್ನು ಒಂದು ಸ್ಪೂನಷ್ಟು ಹಾಕ್ಕೊಂಡು ಕುಡೀರಿ, ತುಂಬಾ ಒಳ್ಳೆಯದಿದು. ಟ್ರೈ ಮಾಡಿ ನೋಡಿ.
ಇದು ಈ ಜ್ಯೂಸನ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲೇ ಕುಡಿಬೇಕು.
ಕಾಫಿ ಟೀ ಕುಡಿಯೋ ಬದಲು ಈ ಜ್ಯೂಸನ್ನ ಕುಡಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು.
ಫ್ರೆಂಡ್ಸ್, ನೋಡಿದ್ರಲ್ಲ ABC juice ಮಾಡೋದು ಹೇಗೆ ಅಂತ. ABC juice ಅಂದರೆ ಬರೀ ಆಪಲ್ಲು, ಕ್ಯಾರೆಟು, ಬೀಟ್ರೋಟ್ ಹಾಕಿ ಮಾಡ್ತಾರೆ. ಆದರೆ ಇದಕ್ಕೆ ಇನ್ನೊಂದು ಸ್ವಲ್ಪ ವೆರೈಟಿಯಾಗಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು ಟೇಸ್ಟ್ ಕೂಡ. ಹಾಗೆ ಇದು ಪೀರಿಯಡ್ಸ್ ಪ್ರಾಬ್ಲಮ್ ಇರೋರಿಗೆ, PCOD problem ಇರೋರಿಗೆ, ಹಾಗೆ ಹಿಮೋಗ್ಲೋಬಿನ್ ಕಡಿಮೆ ಇರೋರಿಗೆ ಎಲ್ಲನೂ ಯೂಸ್ಫುಲ್ ಆಗಿರುವಂಥದ್ದು ಈ ಡ್ರಿಂಕು. ಹಾಗೆ ನಮ್ಮ ಸ್ಕಿನ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಕುಡಿದು ನೋಡಿ. ಇಲ್ಲ ಪ್ರತಿದಿನ ಕುಡಿಯೋದಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ವಾರದಲ್ಲಿ ಒಂದೆರಡು ದಿನ ಆದರೂ ಕುಡಿದು ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye friends.